ನಮಸ್ಕಾರ ನನ್ನ ಮುದ್ದು NamJagathu ಫ್ಯಾಮಿಲಿ, ಎಂತ್ರಿಗಿದ್ದೀರಿ? ನನ್ನ ಇವತ್ತಿನ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತಿನ ಹೊಸ ಬ್ರೇಕ್ಫಾಸ್ಟ್ ನೋಡ್ಕೊಂಡಲ್ವ ಸಾಮಗ್ರಿಗಳನ್ನು: ಸೋಯಾ ಚಂಕ್, ಹಸಿಮೆಣಸು, ಈರುಳ್ಳಿ, ಜೀರಿಗೆ, ಮೆಣಸಿನ ಹುಡಿ, ಬ್ರೆಡ್ಡು, ಉಪ್ಪು, ಬಫತ್ತು, ಅಜ್ವಾನ, ಮೊಸರು. ಈಗ ಮಾಡುವ ಬಸ್ ಸೋಯಾ ಚಂಕನ್ನು ಅರ್ಧ ಗಂಟೆ ಬಿಸಿ ನೀರಿನಲ್ಲಿ ನೆನೆಸೋಣ ವೈವಸ್. ವೈವಸ್, ಸೋಯಾಗಳನ್ನು ಈ ರೀತಿ ನೀರಿನಿಂದ ಬೇರ್ಪಡಿಸಿ ಇಡಬೇಕು. ಬಸ್, ಆ ಸೋಯಾ ಹೇಗೆ ನೆನೆದಿದೆ, ಇಷ್ಟು ಸಾಫ್ಟ್ ಆಗಿದೆ ವೈವಸ್. ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಸಣ್ಣಗೆ ಹೆಚ್ಚಿದ ಹಸಿಮೆಣಸು, ಖಾರಕ್ಕೆ ತಕ್ಕಷ್ಟು, ಜಾಸ್ತಿ ಕೂಡ ಮಾಡ್ಕೊಳ್ಬೋದು, ಕಡಿಮೆ ಕೂಡ ಮಾಡ್ಕೊಳ್ಬೋದು ವೈವಸ್. ನಾನು ಇಲ್ಲಿ ಒಂದು ಹಸಿಮೆಣಸನ್ನು ಹಾಕಿದ್ದೀನಿ. ಸೋಯಾ ಚಂಕಿಗೆ ಸೇರಿಸಬೇಕು ಈ ರೀತಿ. ನೋಡಿ ವೈವಸ್, ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ, ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಬಫತ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು ವೈವಸ್. The ವೈವಸ್, ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವೈವಸ್, ಮೊಸರೆಲ್ಲ ಹಾಕಿ ಬ್ರೆಡ್ಡನ್ನು ಹಾಕಿ ಈ ರೀತಿ ಸ್ಮ್ಯಾಶ್ ಮಾಡಬೇಕು. ಈಗ ಏನು ಮಾಡ್ಬೇಕಂತ ತೋರಿಸ್ತೀನಿ ವೈವಸ್. ಈ ರೀತಿ ಫ್ರೈ ಮಾಡಬೇಕು. ವೈವಸ್, ಇದೇನು ಗೊತ್ತಾ? ಇದು ಸೋಯಾ ಬ್ರೆಡ್. ಬೆಳಗಿನ ಬ್ರೇಕ್ಫಾಸ್ಟಿಗೆ, ಮಕ್ಕಳ ಲಂಚ್ ಬಾಕ್ಸಿಗೆಲ್ಲ ಈ ರೀತಿ ಮಾಡಿ ವೈವಸ್. ನೋಡಿ ವೈವಸ್, ನಾನೀಗ ಟೇಸ್ಟ್ ಮಾಡ್ತಿದ್ದೇನೆ. ಸೋಯಾ ಹೆಲ್ತಿಗೆ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ ಎಷ್ಟೊಂದುಂಟು. ಹಾಗೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರೋತ್ಸಾಹ ನನ್ನ ಉತ್ಸಾಹ ವೈವಸ್ ಅಂತ ಹೇಳ್ತಾ ನಾನು ಇವತ್ತು ಇಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತೇನೆ. Thanks for.